ಬಾಲ್ಯದಿಂದಲೂ ಅಯೋಧ್ಯೆಯ ಹೆಸರನ್ನು ಕೇಳುತ್ತಾ ಬಂದಿದ್ದೇವೆ. ಶ್ರೀರಾಮಚಂದ್ರನ ಜನ್ಮಸ್ಥಾನ, ದಶರಥ ಮಹಾರಾಜನ ರಾಜಸ್ಥಾನ ಅನ್ನುವಂಥದ್ದು ನಮಗೆಲ್ಲರಿಗೂ ತಿಳಿದಿದೆ. ಹಾಗಾಗಿ ಬಾಲ್ಯದಿಂದಲೂ ಅಯೋಧ್ಯೆ ಬಗ್ಗೆ ಅವಿನಾಭಾವ ಸಂಬಂಧ ನಮ್ಮ ಜೊತೆ ಬೆಳೀತಾ ಇರುತ್ತೆ. ಹಿಂದೆ ರಾಮಾಯಣ ಪ್ರಸಾರವಾದಾಗ ಟೆಲಿವಿಷನ್ನಲ್ಲಿ ಲಕ್ಷಾಂತರ ಜನರು ತಮ್ಮ ದೈನಂದಿನ ಎಲ್ಲ ವ್ಯವಹಾರಗಳನ್ನು ಬಿಟ್ಟು ಅದನ್ನು ವೀಕ್ಷಿಸ್ತಾ ಇದ್ದರು. ನಾನು ಕೂಡ ವೀಕ್ಷಿಸ್ತಾ ಇದ್ದೆ. ಯಾಕೆಂದರೆ ರಾಮನ ವ್ಯಕ್ತಿತ್ವ ಅಂತಹದ್ದು, ಅದರಲ್ಲಿ ಯಾವುದೇ ಕಲ್ಮಶಗಳಿಲ್ಲ, ಯಾವುದೇ ಕೊಂಕುಗಳಿಲ್ಲ, ಯಾವುದೇ ಹಿಂಜರಿಕೆ ಇಲ್ಲ. ಆದರೆ ಹೇಗೆ ಆತ ಬದುಕನ್ನು ಸ್ವೀಕರಿಸಿದ, ಸಮಸ್ಯೆಗಳನ್ನು ಸ್ವೀಕರಿಸಿದ ಮತ್ತು ತನ್ನ ಪಿತೃವಾಕ್ಯ ಪರಿಪಾಲನೆಗಾಗಿ ಎಲ್ಲವನ್ನು ತ್ಯಾಗ ಮಾಡಿ ವನವಾಸಕ್ಕೆ ತೆರಳಿದ ಅನ್ನೋದು ನಮಗೆಲ್ಲರಿಗೂ ಆ ಸಂದರ್ಭದ ವಿಶೇಷವಾದಂಥ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ವಿಷಯ. ಇತ್ತೀಚೆಗೆ ಅಯೋಧ್ಯೆಯಲ್ಲಿ ರಾಮಚಂದ್ರನ ಗುಡಿ ನಿರ್ಮಾಣ ಆಗಬೇಕು ಮತ್ತು ಅದು ಹಿಂದೂಗಳ ಶ್ರದ್ಧಾ ಕೇಂದ್ರವಾಗಬೇಕು ಅನ್ನೋದು ಎಲ್ಲರ ಆಸೆ, ಬಹಳ ನಿರೀಕ್ಷೆ ಇತ್ತು. ಹೀಗಾಗಿ ಈಗ ಐತಿಹಾಸಿಕ ದಿನ ಹತ್ತಿರವಾಗ್ತಾ ಇದೆ. ಇದೇ ಸೋಮವಾರ 22ನೇ ತಾರೀಕು ಅಲ್ಲಿ ರಾಮಚಂದ್ರನ ಪ್ರತಿಷ್ಠೆ ಆಗಲಿಕ್ಕೆ ಮಂದಿರ ಜೀರ್ಣೋದ್ಧಾರ ನಿರ್ಮಾಣ ಆಗಿದೆ. ಈಗ ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಅನೇಕ ಕರ್ನಾಟಕದ ಜನತೆ ತೊಡಗಿಸಿಕೊಂಡಿದ್ದಾರೆ. ವಿಶೇಷವಾಗಿ ನಮ್ಮ ಮೈಸೂರಿನ ಅರುಣ್ ಮಾಡಿದ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಆಗಲಿಕ್ಕಿದೆ ಅನ್ನೋದು ನಮಗೆಲ್ಲರಿಗೂ ತುಂಬ ಒಂದು ಹೆಮ್ಮೆಯನ್ನು ತರ್ತಾ ಇದೆ ಮತ್ತು ಧನ್ಯತಾ ಭಾವವನ್ನು ಕೂಡ ತರ್ತಾ ಇದೆ. ಅಯೋಧ್ಯೆಗೆ ಏನಾದರೂ ಸಮರ್ಪಣೆ ಮಾಡಬೇಕು ಅನ್ನೋ ಆಸೆ ಇತ್ತು ನಮಗೆ. ಹಾಗೆ ನಮ್ಮ ಕ್ಷೇತ್ರದಲ್ಲಿದ್ದಂಥ ಅನೇಕ ಪೂಜಾ ಪರಿಕರಗಳನ್ನು ಅಲ್ಲಿಗೆ ನಾನು ಕೊಡುಗೆ ಕೊಟ್ಟಿದ್ದೇನೆ. ವಿಶೇಷವಾಗಿ ಪೂಜ್ಯ ಪೇಜಾವರ ಶ್ರೀಗಳು ಅಲ್ಲಿ ಕೆಲವು ದಿನಗಳ ಅರ್ಚನೆ ಮಾಡ್ತಾರೆ ಅಂತ ತಿಳಿಯಿತು. ಅವರಿಗೆ ಅನುಕೂಲ ಆಗುವ ಹಾಗೆ ಆರತಿಯ ತಟ್ಟೆಗಳು, ಅದು ನೆಲಾರತಿ, ನಾಗಾರತಿ, ಕೂರ್ಮಾರತಿ, ಕರ್ಪೂರಾರತಿ, ಇದಕ್ಕೆ ಬೇಕಾದ ವ್ಯವಸ್ಥೆಗಳು, ಚಾಮರ ಸೇವೆಗೆ ಚಾಮರಗಳು, ಅದರ ಜೊತೆಗೆ ಶಂಖ ಮತ್ತು ಇನ್ನಿತರ ಗಂಟೆ, ಇನ್ನಿತರ ಅನುಕೂಲಗಳನ್ನು ಎಲ್ಲ ಪರಿಕರಗಳನ್ನು ಕೊಟ್ಟಿದ್ದೇವೆ. ಇದರಿಂದ ನಮ್ಮ ದಕ್ಷಿಣ ಭಾರತದವರೇ ಆದಂಥ ಪೂಜೆ ಪೇಜಾವರ ಶ್ರೀಗಳಿಗೆ ಬೇಕಾದ ಎಲ್ಲ ಪೂಜಾ ಪರಿಕರಗಳು ಅದರಲ್ಲಿ ಸನ್ನಿಧಿಯಲ್ಲಿದೆ. ಕುಂಭಗಳನ್ನು ಕೂಡ ಕೊಟ್ಟಿದ್ದೇವೆ. ಹೀಗಾಗಿ ಅವರು ಪೂಜೆ ದಕ್ಷಿಣ ಭಾರತದ ಶೈಲಿಯಲ್ಲಿ ಮಾಡುವಾಗ ಅವರಿಗೆ ತುಂಬ ಅನುಕೂಲವಾಗಲಿಕ್ಕಿದೆ ಅಂತ ನಾನು ತಿಳಿದಿದ್ದೇನೆ. ನನ್ನನ್ನು ಅಯೋಧ್ಯೆಗೆ ಬರಬೇಕು ಅಂತ ಆಹ್ವಾನ ಮಾಡಿದ್ದಾರೆ. ವಿಶೇಷ ಆಹ್ವಾನ ಪತ್ರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೋಗುತ್ತಿದ್ದೆ, ಉತ್ಸುಕನಾಗಿದ್ದೇನೆ. ಮತ್ತು ಮೊದಲನೇ ದಿವಸವೇ ಅಲ್ಲಿ ಇದ್ದು ಪೂಜೆಗಳಲ್ಲಿ ಭಾಗವಹಿಸಿ ಮಂಗಳವಾರ ದಿವಸ ಹಿಂದೆ ಬರುವವನಿದ್ದೇನೆ. ಹೀಗಾಗಿ ನಮ್ಮೆಲ್ಲರ ನಿರೀಕ್ಷೆಯಂತೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಆಗಲಿ, ಸಾವಿರಾರು ಜನ, ಲಕ್ಷಾಂತರ ಜನ ಭಕ್ತರು ಕಾಯ್ತಾ ಇದ್ದಾರೆ. ಉದ್ಘಾಟನೆ ಆದ ಬಳಿಕ ಅಲ್ಲಿ ಬಹಳ ದೊಡ್ಡ ಯಾತ್ರಾ ಸ್ಥಳವಾಗಿ ಅದು ಪರಿಣಮಿಸಲಿಕ್ಕಿದೆ. ಭಕ್ತಿ ಮತ್ತು ಶ್ರದ್ಧೆಯ ಜೊತೆಗೆ ಜೀವನಕ್ಕೆ ಸಂಕಲ್ಪ ಶಕ್ತಿಯನ್ನು ಕೊಡ್ತಕ್ಕಂಥ ಕ್ಷೇತ್ರ ಅದು. ಜೀವನಕ್ಕೆ ಸಂಕಲ್ಪ ಅಂತಂದರೆ ಅರಮನೆಯಿಂದ ಅರಣ್ಯಕ್ಕೆ ಹೋದಂಥ ರಾಮಚಂದ್ರ ಅಲ್ಲಿ ಹೇಗಿದ್ದ ಮತ್ತು ತನ್ನ ಅರಣ್ಯವಾಸವನ್ನು ಹೇಗೆ ಅವನು ಬಳಸಿಕೊಂಡು ಧರ್ಮ ಸಂಸ್ಥಾಪನೆ ಮಾಡಿದ ಅನ್ನೋದು ನಮಗೆಲ್ಲರಿಗೂ ತಿಳ್ಕೊಳ್ಬೇಕಾದಂಥ ವಿಷಯ. ಅರಣ್ಯದಲ್ಲಿ ಇದ್ದಾಗ ಒಂದು ಬಾರಿ ಅಯ್ಯೋ ಅನಿಸಿದರೂ ಕೂಡ ಮತ್ತೊಂದು ಬಾರಿ ಬಹಳ ಒಳ್ಳೆಯದಾಯಿತು, ಅವನ ಅರಣ್ಯವಾಸ ಅಲ್ಲದಿದ್ದರೆ ದುಷ್ಟಶಕ್ತಿ ನಿಗ್ರಹ ಆಗ್ತಾ ಇರಲಿಲ್ಲ ಅಂತ. ಆಗ ನಾನು ಶುಭವನ್ನು ಹಾರೈಸ್ತೇನೆ. ಎಲ್ಲ ಈ ಸೇವೆಯಲ್ಲಿ ತೊಡಗಿಸ್ಕೊಂಡು ನರೇಂದ್ರ ಮೋದಿಜಿಯವರು, ಪ್ರಧಾನಮಂತ್ರಿಗಳು ಮತ್ತು ಇತರ ಎಲ್ಲ ಕಾರ್ಯಕರ್ತರನ್ನು ಅಭಿನಂದಿಸಿ ನಿಮ್ಮ ಪ್ರಯತ್ನ, ನಿಮ್ಮ ಸೇವೆ, ನಿಮ್ಮ ಶ್ರಮ ಸಾರ್ಥಕವಾಗಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಆಂಜನೇಯ ಸ್ವಾಮಿ ಆಶೀರ್ವಾದವನ್ನು ಕೋರ್ತೇನೆ.